ಆದಿಶಕ್ತಿ ಮಾಡತೀವ, ಆದಿಶಕ್ತಿ ಮಾಡತೀವ ನೆನಪ.
ನೆನಪ
ಕೈಯಾಗ ಹಿಡದ ನಾನು ಡಾಪ, ಕೈಯಾಗ ಹಿಡದ ನಾನು ಡಾಪ. ಏ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ. ಆಲಿಗಿ ಹಾಕಿದಂಗ ಯಪ್ಪ, ಆಲಿಗಿ ಹಾಕಿದಂಗ ಯಪ್ಪ. ಏ ನಡೆಯಬೇಕು ಸಂಪ, ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಊರ ಜಗದ ಜಂಪ, ಬಾಳಿಗೆರಿ ಊರ,
ಜಗದ ಜಂಪ,
ಬಾಳಿಗೆರಿ ಊರ ಜಗದ ಜಂಪ. ದೇವಿಗಿ ಏರ್ಸಿವ ಗಲೇಪ, ದೇವಿಗಿ ಏರ್ಸಿವ ಗಲೇಪ. ಏನ್ ಹೇಳತ್ತೀರಪ್ಪ ನಮ್ಮ ಸರಿಜೋಡಿ ಕಲಾವಿದರು?
ಏನು ಬರಾನ ಲಂಬೋದರನ ಸ್ಮರಣೆ ಮಾಡ್ತಾನ್ರಲೇ, ಗಣಪತಿ ಸ್ತೋತ್ರ ಮಾಡ್ತಾನ.
ಹಾ, ಗಣಪತಿ ಸ್ತೋತ್ರ ಮಾಡ್ಲತ್ಯಾರ ಮತ್ತ ಮೇಲಾಗಿ.
ಹಾ ಹಾ,
ಇದು ನನಗ ದಿಗಲ್ ಹಿಡ್ದದ್ರಿ. ಹೆಂಗ ಮಾಯ್ಕ್ ಇಕ್ಕ ಇಟ್ಟಾರ ಈ ಕಡೆ ಮಾರಿ ಮಾಡಿ ಈ ಕಡೆ ಅಟ್ಟ ಮಂದಿ ಕೂತಿಲ್ಲ, ಸುತ್ತ ರೌಂಡ್ ಎಲ್ಲ ಮಂದಿ ಇದಾರ, ನಟ್ಟ ನಡಬರಕ ನಾವದೀವು.
ಹೆಂಗವ? ಹೌದು ಹೌದಲ್ಲ,
ಸಿದ್ದರಾಮೇಶ್ವರ ಗುಡಿ ಕಟ್ಟಿದಂಗ ಆಗ್ಯದರಿ.
ಹೌದು ಹೌದ್ರಲ್ಲ, ಹಂಗಾಗೈತಿ.
ಸುತ್ತೆಲ್ಲ ಕೆರಿ ಹೂ ಕೆರಿ ಹುಟ್ಟಿ ನಟ್ಟು ನಡಬರಕ ಗುಡಿ ಕಟ್ಟಿದಂಗ ಆಗ್ಯದರಿ.
ಆಗೈತಿ ಆಗೈತ್ರಿ.
ಅದಕ್ಕ
ಏನಾಗೈತವ?
ಯಾವ ನಮ್ಮ ಮೌಲಕಾಕ ಅವರು ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರು,
ಏನಂತ ಹೇಳ್ತಾರೆ ಕಾಕ?
ಲಂಬೋದರ ಸ್ಮರಣೆ ಮಾಡುವೆನೆಂದು ಹಂಬಲವಿಟ್ಟು ನಿನ್ನ ನಂಬಿದ ಭಕ್ತನಿಗೆ ಕರುಣಿಸು ಲಘು ಬಂದು.
ಹೌದ ಅಂತ ಹೇಳ್ತಾನೆ ಅವ.
ರಿದ್ಧಿ ಸಿದ್ಧಿಗೆ ನೀನೇ ಜ್ಞಾನ ಸಿಂಧು, ರಿದ್ಧಿ ಸಿದ್ಧಿಗೆ ಮಾಲಕ ಆದವನು ನೀನ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಸಿದವನು ನೀನೇ ಭಗವಂತ.
ಪುರುಷನಂತೂ ಹೌದು ಹಾ ಅಂತ ಹೇಳ್ತಾನೆ.
ಎಲ್ಲಿ ಹೋದ್ರು ನಿನ್ನ ಬಿಟ್ಟ ಏನೂ ಇಲ್ಲ, ಪರಮಾತ್ಮನೇ ಜಗತ್ತಿನೊಳಗ ದೊಡ್ಡವ, ಲಂಬೋದರ ಹೆಚ್ಚಿನವ ಆತ ಅಂದ್ರ ಲಂಬೋದರ ಗಣಪತಿ, ಗಣಪತಿ ಏಕದಂತ ವಿಘ್ನಾಯಕ ವಿಘ್ನ ಹರಿತ, ಹಿಂಗ ಲಂಬೋದರ ಅಂದ್ರ ಗಣಪತಿ ದೊಡ್ಡವ ಅಂತ ಹೇಳತ್ಯಾರ.
ಹೌದು ಹೌದು ಹೌದ್ರಲ್ಲ. ಹಾ ಆ ಹೇಳ್ತಾರಿ.
ಗಣಪತಿ ಹೆಂಗ ದೊಡ್ಡವ ಆಗ್ಲಕ್ಕ ಬರ್ತದಿಪ್ಪ?
ಏ ದೊಡ್ಡವ ಆಗಲ್ಲ ಬರುದಿಲ್ಲ.
ಇದು ಶಿವಶಕ್ತಿ ಒಕ್ವಾದ ನಾವು ಈ ಗ್ರಾಮಕ್ಕೆ ಬರ್ಲಕತ್ತಿ ಎರಡನೇ ವರ್ಷ ರನ್ನಿಂಗ್ ಅದರಿ ನಮ್ಮ ಜಾತ್ರೆ ಒಳಗ ಬರ್ಬೇಕಾದ್ರ.
ಹೌದವ.
ಅದಕ್ಕ ಯಾವ ಮೌಲಕಕ್ಕ ಅವ್ರು ಹೇಳಿದ್ರು ಗಣಪತಿ ಬಹಳ ದೊಡ್ಡವ ಅಂದ್ರ ಶಿವಶಕ್ತಿ ಒಕ್ವಾದ.
ಹಾ ಹೌದು ಹೌದ್ರಲ್ಲ.
ಶಕ್ತಿನ ಬೆಳೆಸ್ಲಕ್ಕ ನಾವು ಬಂದೀವು, ಸಂಬಾನ ಬೆಳೆಸ್ಲಕ್ಕ ನಮ್ಮ ಮೌಲಕಕ್ಕ ಅವ್ರು ಬಂದಾರಿಪ್ಪ.
ಬಂದನು
ಸಂಬ ಬೆಳೆದ್ರೆ ಹೆಂಗ ಬೆಳೆದಿರ್ಬೇಕು ಹೊತ್ತೊಂಡು ತಕ?
ಹೆಂಗ್ರಿ?
ಪರಮಾತ್ಮ ದೊಡ್ಡವಿದ್ದ, ಗಣಪತಿ ದೊಡ್ಡವಿದ್ದಂದ್ರ ಅವ್ವನ ಸನಿ ಬರಂಗಿಲ್ಲ ಒಟ್ಟ.
ಹೌದಲ್ಲ.
ಶಕ್ತಿ ಸನಿ ಬಂದಿರಬಾರ್ದ, ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಶಕ್ತಿ ಸೀರಿ ಉಡ್ಲಾರ್ದ, ಶಕ್ತಿ ಸನಿ ಬರ್ಲಾರ್ದ, ಶಕ್ತಿ ಸಹಾಯ ಕೇಳಲಾರ್ದ ಸಾಂಬ ದೊಡ್ಡವಾಗಿದ್ದಂದ್ರ, ಗಣಪತಿ ದೊಡ್ಡವಾಗಿದ್ದಂದ್ರ ಅಪ್ಪನ ಬೆಳಸ್ರಿ ಮೌಲಕ್ಕ ಇವತ್ತು ಸೀರ್ತನಳ್ಳಿ ಗ್ರಾಮದೊಳಗ.
ಕೇಳಿರ್ಬಾರ್ದು, ಕೇಳಾರ್ದ. ಹೌದು ಹೌದು, ಮೂರು ಮಂದಿ ಬೆಳೆಸ್ರಪ್ಪ.
ಮಾ ಅದ್ಯಾಕ ಅದಿತ್ತು, ನಾವು ಅಪ್ಪನ ಸನೆ ಬಂದದೀವಿ, ಅವ್ವನ ಕೂನ ತಗೊಂಡದೀವಿ, ಸೃಷ್ಟಿ ಮಾಡ್ಬೇಕಾದ್ರ ಅವ್ವನ ತೆಕ್ಕ ಮಣ್ಣು ಬೇಡ್ಲಕ್ಕ ಬಂದದೀವ ಅಂದ್ರಿ ಅಪ್ಪ ದೊಡ್ಡವ ಒಟ್ಟ ಅಲ್ಲ.
ಹಾ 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 ಅಲ್ಲ ಬರಬಾರ್ದು ಅವನ ಕಡೆ.
ಅದಕ್ಕ ಹಾ ಗಣಪತಿ ದೊಡ್ಡವ ಅಂತ ಹೇಳಿ ಗಣಪತಿ ಹೆಂಗ ದೊಡ್ಡವ ಆಗ್ಲಕ್ಕ ಬರ್ತದ್ರಿ ಪ?
ಹೌದು. ಏ ಅವ ಹೆಂಗ್ ದೊಡ್ಡವ್ರಿ?
ಅವೇನ ಅಪ್ಪನ ಮಗ ಅನ?
ಅಲ್ಲ.
ನಾವು ತಯಾರು ಮಾಡಿಟ್ಟಿರೋ ಗೊಂಬೆ ಅದ, ನನ್ನ ಕೈಯಾಗ ತಯಾರಾಗಿ ಕೂಸು ನೀನು ಮೌಲಕಕ್ಕ, ನೀನು ನಮ್ಮವನ ಕೈಯಾಗ ತಯಾರಾಗಿದಿ, ನಿಮ್ಮ ಅಪ್ಪನ ಕೈಯಾಗ ನೀ ತಯಾರಾಗಿಲ್ಲ.
ಹೌದು ಹೌದಲ್ಲ. ಖರೆ ಐತಲ್ಲ. ಹಾ ಇಲ್ಲ.
ತಿರುಗಾಡ್ಕೋತ ಹೋಗಿದ್ರಿ ದೇವಲೋಕದೊಳಗ ಗಜಾಸುರ ದೈತ್ಯನ ಯುದ್ಧ ಮಾಡ್ಲಕ್ಕ ಇಪ್ಪತ್ತೊಂದ್ ದಿವಸ ತಿರುಗಾಡ್ಲಕ್ ಹೋಗಿದ್ರಿ ನೀವು.
ಹೌದು ಹೌದು, ಹೋಗಿದ್ರಲ್ಲ. ಪರಮಾತ್ಮ ಹೋಗಿದ್ದಲ್ಲ
ನಿಮ್ಮ ಪರಮಾತ್ಮ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿ ಗೊಂಬೆ ಮಾಡಿ ಬಾಕಲು ಹೊರ ಕುಣಿಸಿದಳ.
ಅವಾಗ. ಹೌದು ಹೌದಲ್ಲ.
ಅವಾಗೇನ ಅಪ್ಪ ಇದ್ದನ ಅಲ್ಲಿ?
ಇಲ್ಲ.
ಅಪ್ಪ ಗಯತ್ತು ಬಾರ,
ಹಾ ಕಾತೇನೆ ಸೂರ್ಯ ಮಾಸ್ತರ ಲಾಲ್ ಸಾಬ್.
ತೆರ ಅಪ್ಪ ತೆರ ಅಪ್ಪ ಬಿ ನೈ, ತೆರ ಮುತ್ಯ ಬಿ ನೈ ಉದರ.
ಹಾ ಈಗ ಬಂದಾನ ಲಾಲ್ ಸಾಬ್.
ನಮ್ಮ ಅವ್ವ ಒಬ್ಬಾಕಿನ ಇದ್ದಳ, ಅವ್ವನದಿಂದ ತಯಾರಾಗಿದ್ದ ಮಗ ಅದ ನಾವು.
ಹೌದು ಹೌದು
ನಮ್ಮ ಅವನಿಂದ ನೀ ತಯಾರಾಗಿ ಅಂದ್ರ ನನಗ ನೀ ದೊಡ್ಡವಲ್ಲ, ನನಗ ನೀ ಸಣ್ಣವನ, ನನ್ನ ಮುಂದಿನ ಕೂಸ.
ಬಾಳ ಸಣ್ಣ. ಖರೆ ಐತಲ್ಲ.
ನಾ ನಿನಗ ಜನ್ಮ ಕೊಟ್ಟ ಎತ್ತಿ ಆಡಿಸಿ ಜೀವಕಾಳ ತುಂಬಿ ಬಾಕಲ ಹೊರ ಕುಣಿಸಿದ ಬಳಕ ನಾ ಹೇಳ್ದಂಗ ಕೇಳುವಂಥದ್ದು ನನ್ನ ಕೂಸು ನೀನು.
ಹೌದು ಹೌದು
ನನಗ ನೀ ದೊಡ್ಡವಾಗ್ಲಕ್ಕ ಬರಂಗಿಲ್ಲ.
ಇಲ್ಲ.
ಈಗ ಇನ್ನೊಂದು ಮಾತು ಹೇಳ್ಯಾರಿ, ಪರಮಾತ್ಮ ಅದಾನು, ಅವ ಎಲ್ಲಿ ಅದಾನು ಅಂತ ನನ್ ಕೇಳತ್ತೀರಿ ಅವ್ರು.
ಏನ್ ಹೇಳ್ತಾನ್ರಿ? ಹಾ ಮತ್ತೆ ಇನ್ನು ಉಡ್ಬಾಡಿ ಚಾಲು ಇದು.
ಪರಮಾತ್ಮ ಅದಾನ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಹಾ
ಎಂತ ಮೌಲಾಲಿ ಶರಣರಿಗೆ ಸೈತಿ ಯಾವ ಪರಮಾತ್ಮ ಭೇಟಿಯಾಗಿ ತನ್ನ ಮಕ್ಕಳ ಸೈತಿ ಬಿಡಿಸ್ಕೊಟ್ಟನತ್ತ ಮೌಲಾಲಿ ಶರಣರಿಗೆ ಭೇಟಿಯಾಗ್ಯದಿ ಇಲ್ಲ ಅಂದಿಲ್ಲ.
ಹೌದು ಹೌದಲ್ಲ. ಹಾ.
ಮೌಲಾಲಿ ಶರಣ ಬರೇ ಎರಡ್ ನೂರು ರೂಪಾಯಿ ಸಂಬಂಧ ಊರೆಲ್ಲ ತಿರುಗಿದ್ರ ಯಾರು ರೊಕ್ಕ ಕೊಡುವರಾಗಿದ್ರ.
ಹೌದವ.
ಮಕ್ಕಳ ಓದಿ ಹೊತ್ತಿ ಒಗದ್ ಬಂದಿದ್ದ ಸಾವುಕಾರನ ಮನಿ ಒಳಗ.
ಖರೆ ಐತ್ರಲ್ಲ.
ಯಾವ ನನ್ನ ಬೇಬಿ ಪಾತಿಮನ ಕಣ್ಣನ ನೀರ್ ಹೋಗಿ ಎರಡ ಮುತ್ತಿ ಯಾವಾಗ ಅದು ಅವಾಗ ನಿಮ್ಮ ಮಕ್ಕಳ ಬಿಡಿಸ್ಕೊಂಡಾರ ನೀವು.
ಹೌದು ಹೌದಲ್ಲ.
ಅವನ ಕೂನು ತಗೊಂಡು ಬಿಡಿಸ್ಕೊಂಡರೆ ಏನ ಅವು ಇಲ್ಲದ ಬಿಡಿಸ್ಕೊಂಡಾರ?
ಏ ಅವನು ಕೂನು ತಗೊಂಡ ಬಿಡ್ಸ್ಕೊಂಡ್ಬಿಟ್ಟಾರ ಇವ್ರ.
ಯಾಕ ಮತ್ತ ನೀನು ತಿರುಗಾಡಿ ಅಳಬೇಕಾಗಿತ್ಲ, ಓಣಿ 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 ನಿನ್ನ ಕಣ್ಣಾಗಿ ನೀರು ಬಿದ್ದು ಇಡ್ಡಿಡ್ದಮ್ಮ ವಜ್ರಾಗಿ ಬೀಳ್ತಿದ್ವು ನೋಡ್ತಿದ್ನಿ ಹೊರಗ.
ಹಾ, ಮೌಲಾಲಿ ಶರಣ.
ಮುತ್ತಾಗಬೇಕು, ಇಲ್ಲೇ ಗತ್ತು ಕಲಿಬೇಕು ನನ್ನ ಕೈಯಾಗ.
ಹೌದು ಹೌದಲ್ಲ.
ಹುಟ್ಟಿದ ನೋಡು, ಹುಟ್ಟುದು ಇಲ್ಲೇ ಸಾಯುದು ಇಲ್ಲೇ, ಸತ್ತ ಮೇಲತ್ತ ನಿನ್ನ ಓದು ಹುಗಿಬೇಕಾದ್ರೂ ನನ್ನ ಮಣ್ಣು ಬೇಕು.
ಹಾ.
ಮಣ್ಣಂದ್ರೆ ಹೆಣ್ಣೈತಿ.
ಹೌದು ಹೌದವ.
ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯುವುದಿದೆ ಭೂಮಿ ಮ್ಯಾಲ, ಸತ್ತ ಮೇಲೆ ಇದೇ ಮಣ್ಣಾಗ ಒಯ್ದ ಒತ್ತೋದು.
ಹಾ.
ಈ ಮಣ್ಣು ಬಿಟ್ಟ ಗತಿ ಇಲ್ಲೋ ತಮ್ಮ, ಮಣ್ಣು ಹತ್ತೋದು.
ಖರೆ ಐತಲ್ಲ.
ಎಂತಿಂತವ್ರ ಮಣ್ಣಾಗ ಸಾಧು ಸತ್ಪುರುಷರ ಸ ದೊಡ್ಡ ದೊಡ್ಡ ಜಗತ್ತಿನೊಳಗ ಸಾಧು ಸತ್ಪುರುಷರ ದೊಡ್ಡ ದೊಡ್ಡ ಮಹಾತ್ಮರ ಸತ್ ಹೋಗ್ಯಾರ ಖರೆ.
ವಾದ್ಯಾಡಿ ಹೋಗ್ಯಾರ. ಹೌದವ.
ನನ್ನ ಭೂಮಿ ಸತ್ತು ಹುಟ್ಟಿದೇನು?
ಇಲ್ಲ.
ಅಜರಾಮರವಾಗಿ ಉಳ್ದಾಳಿಕೆ.
ಖರೆ ಐತಲ್ಲ.
ಈಕೆ ಎಂದ ಹುಟ್ಟ್ಯಾಳ ಹುಟ್ಟ್ಯಾಳ ಅಂದಿಂದ ಈಕೆಗೆ ಸಾವಿಲ್ಲ.
ಇಲ್ಲ.
ಅದು ನಿಮ್ಮ ಸತ್ತ ಸತ್ಪುರುಷರ ಸಾಧು ಸಂತರ ಎಲ್ಲ ಸತ್ತು ಸತ್ ಹೋಗ್ಯಾವ.
ಏ ಹೋಗ್ಯಾವ.
ಅದಕ್ಕೆ ನನ್ನ ಹೆಣ್ಣ ದೇವ್ರ ಅಜರಾಮರವಾಗಿ ಉಳ್ದದ.
ಹೌದವ.
ಅದಕ್ಕೆ ದೇವ್ರದಾನು ಅಂತ ಹೇಳತ್ಯಾರ.
ಹಾ, ಹೇಳ್ತಾನ್ರ.
ಪರಮಾತ್ಮ ಅದಾನೋ ದೇವ್ರ ಅದಾನೋ ಅಂತ ನೀವು ಹೇಳ್ತೀರಿ ಅಂದ್ರೆ ದೇವ್ರ ಅದಾನ ಅಂದ್ರ ನನಗ ಸಂಶಯ ಬರ್ತದ್ರಿ.
ಹೌದು. ಹಾ, ಹೆಂಗ್ರಿ?
ಈಗ ನಮ್ಮ ಮೌಲ ಕಾಕಾಗ ತಳ ಕೇಳಿದ ತಕ್ಷಣ ಬಸವನ ಬಾಗೇವಾಡಿ ತಾಲೂಕ ಜಿಲ್ಲಾ ವಿಜಯಪುರ ಮಸಬಿನಾಳ ನನ್ನ ಊರ ಅಂತ ನೀವು ಹೇಳ್ತೀರಿ ಗಂಡ ಆಡವ್ರ.
ಹಾ. ಹಾ, ಹೇಳ್ತಾರೆ.
ಹಂಗ ನಿಮ್ಮ ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದ, ಎಲ್ಲಿ ಅದಾನೋ ಪರಮಾತ್ಮ?
ಹಾ. ಹೌದು ಹೌದು, ಯಾರಿಗೆ ಕಾಣಿಸ್ಯಾನವ?
ದೈವೇ ದೇವರಂತ ಬಾಯಿ ಮಾಡ,
ಹೌದವ.
ಏ ಎಲ್ಲಿ ಅದನ ನಿನ್ನ ದೇವರ? ಏ ಯಾವ ಭಡನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ, ಮಗನ ಹೆಸರ.
ಅವರಿಗೆ ಆ ಜನ ಮಗನ ಹಾಗೆ
ಏ ಯಾವ ಭಡನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಮೊಮ್ಮಗನ ಹೆಸರ.
ಅವರಿಗೆ ಜನ ಮಗನ
ದೇವ್ರ ದೇವಾರ ಅಂತ ದೆವ್ವ ಬಡದಾತೇನೋ, ದೇವರ ದೇವರ ಅಂತ ದೆವ್ವ ಬಡದ ತೇನೋ ದೆವ್ವ ಹಿಡದ.
ಬಡದಾಯ್ತೇನೋ.
ದೇವ್ರ ದೇವ್ರ ಅಂತ ದೆವ್ವ ಬಡದ
ಏನೋ ಹಡಿ ಬಿಡಿಬೇಡಿ.
ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ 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 ಹಾಗೆ ಆಗ ಹಾಗೆ ಆಗ ಹಾಗೆ.
ಮ್ಯಾಲ ಜಂತಾರ ಇದರ. ಏ ಅವನ ಊರಿಗೆ ಮತ್ತ ಮಸಿಬಾಳ ಊರಿಗೆ
ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ
ಅಂತಾರ ಮ್ಯಾಲ ಜಂತಾರ ಇದರ.
ಅಂತಾರ ಅಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ
ಏನಾದುವ?
ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ಕೂತ ಮನಿಗೆ ಹೋಗ್ಯಾರ.
ಓದಿದ ದೇವರ ಸತ್ತಾರ ಅತ್ತಾರ ಓಯಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಕೇಳ್ತಾರಪ್ಪ?
ಏನೈತವ?
ದೇವ್ರ ದೈವ ದೇವರತ್ತ ಬಾಯಿ ಮಾಡ್ತಿ ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಹೌದು ಹೌದಲ್ಲ.
ಪರಮಾತ್ಮ ಅದಾನ ತಿಳಿ ಬಾಯಿ ಮಾಡ್ತಿ ಅಂದ್ರ ಅವ ಎಲ್ಲಿ ಅದಾನೋ?
ಹಾ, ಯಾರಿಗೆ ಕಳಿಸ್ಯಾನವು?
ಯಾರಿಗ್ ಕಾಣಿಸ್ಯಾನ ಪರಮಾತ್ಮ? ಏನ ತಾಯಿ ತಂದೆ ಅವಂಗ ಅದಾರೋ ಇಲ್ಲೋ?
ಹೌದು, ಬೇಕಲ್ಲ.
ಆ ಪರಮಾತ್ಮ ಏನ ತಾಯಿ ತಂದಿ ಬಂಧು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನ ಇಲ್ಲೋ?
ಹೌದು. ಏನಿಲ್ಲೋ.
ಪರಮಾತ್ಮ ಅದಾನಂದ್ಯಂದ್ರ ಈಗ ನಮ್ಮ ಸೀರತ್ನಳ್ಳಿ ಗ್ರಾಮಕ್ಕೆ ಬರ್ಬೇಕಾದ್ರ ಮಸೀವಿನಾಳದಿಂದ ಇಷ್ಟೋ ಕಿಲೋಮೀಟರ್ ಅಂತ ಲೆಕ್ಕ ಹಾಕ್ತೀವ.
ಹಾ, ಏನ್ ನಾವು ಹೇಳ್ತೀವ್ರಲ್ಲ.
ಆ ಒಂದ್ ಎಂಬತ್ತು ಕಿಲೋಮೀಟರ್ ಆಗ್ಲಿ, ಒಂದು ದೋನ್ಶೆ ಕಿಲೋಮೀಟರ್ ಆಗ್ಲಿ, ಕಿಲೋಮೀಟರ್ ಮೇಲೆ ಲೆಕ್ಕ ಹಚ್ತೀವ.
ಹೌದು ಹೌದು.
ಹಂಗ ಆ ಪರಮಾತ್ಮ ಇರು ಊರಿಗೆ ಮೌಲಕಕ್ಕ ನೀ ಇರು ಊರಿಗೆ ಎಷ್ಟು ಕಿಲೋಮೀಟರ್ ಮ್ಯಾಲ ಅಂತರ ಐತಿ?
ಹಾ ಹೌದು ಹೌದೇವ.
ಏನ್ ದೋನ್ಶೆ ಕಿಲೋ ಐತಿಯೋ, ಏನ್ ಹಜಾರ್ ಕಿಲೋಮೀಟರ್ ಮ್ಯಾಲ ಅದೀಯೋ, ಏನ್ ನಿನ್ನ ಮನ್ಯಾಗ ಬಂದ ನಾವು ವಸ್ತಿ ಒಗದಾನೋ, ಏನ್ ಅವನ ಮನ್ಯಾಗ ನೀ ವಸ್ತಿ ಒಗದಿಯೋ?
ಹಾ ಹಾ ಹೌದಲ್ಲ.
ಅದಕ್ಕೊಂದು ಮಾತು ಹೇಳ್ರವ್ರ.
ಏನಂತ ಹೇಳ್ತಾನ್ರಿ?
ದೇವರದಾನು ಸಿದ್ದರಾಮೇಶ್ವರಿಗ ಬಂದ ಕಮರಿ ಕೊಳ್ಳದೊಳಗ ಹಾರುವಂತ ಟೈಮ್ದೊಳಗ ಎತ್ತಿ ಹಿಡದವನು ನೀನೇ.
ಹೌದಲ್ಲ.
ಸಿದ್ದರಾಮೇಶ್ವರಗ ಬಂದ ಎತ್ತಿ ಹಿಡ್ದಾನ ಅಂತ ಹೇಳಿದಿ. ಅದೇ ಸಿದ್ದರಾಮೇಶ್ವರಗ ಒಂದು ಮಾತು ಹೇಳ ನಿಮ್ಮ ಮಲ್ಲಯ್ಯ.
ಏನಂತ ಹೇಳ್ತಾನ ತಂಗಿ?
ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲೋ ನಡು ನೀರಾಗ.
ಹ, ನಡುವ
ಎದರಾಗ?
ನಡುವು ನೀರಾಗ.
ನೀರಾಗ.
ಹೌದಲ್ಲ?
ನೀರಂದ್ರ ಹೆಣ್ಣ.
ಹೆಣ್ಣೈತಲ್ಲ.
ಅಪ್ಪನ ಬೆಳೆಸಲಕ್ಕ ಬಂದರೆ ಅಪ್ಪ ದೊಡ್ಡ ಮತ್ ಹೇಳ್ತೀರಿ.
ಹೌದು ಹೇಳ್ತಲ್ಲ.
ಮಾ ಅಪ್ಪ ದೊಡ್ಡ ಇದ್ದಂದ್ರ ನಮ್ಮ ನೀರಾಗ ಯಾಕ ನಿಮ್ಮ ಗುಡಿ ಬೇಕಾಗಿಲ್ಲ, ಕಿತ್ತುಕೊಂಡು ಹೋಗ್ರಿ ಅಲ್ಲಿ. ಅದು
ಕಿತ್ಕೊಂಡು ಹೋರು ಮೂರು ಮಂದಿ ಮಶಿಮನಾಳಕ್ ಹೋಗ್ಲಿ ಆ ಕಡೆ.
ನೀರಂದ್ರ ಹೆಣ್ಣೈತಿ, ನೀರಂದ್ರ ಹೆಣ್ಣ.
ಹೌದು ಹೌದಲ್ಲ? ಹಾ.
ಆ ನೀರಿನೊಳಗೆ ಯಾಕ ನಿನ್ನ ಗಂಡಿನ ಜಾಗ ಬ್ಯಾಡ?
ಯಾಕೆ ಹೋದಮ್ಮ?
ಅಪ್ಪ ದೊಡ್ಡವನಿಲ್ಲ, ಅಪ್ಪ ದೊಡ್ಡವ ಇದ್ದಂದ್ರ ನಮ್ಮ ನೀರ್ ಬಿಟ್ಟು ಕಡಿಯಾಕ ನಿಂದ್ರ ಒಟ್ಟ ಅವನ ದೂಸರ ಹಚ್ಕೊಳಂಗಿಲ್ಲ ನೋಡ.
ಹೌದು. ಏ ಕಡೆ ಹಾಕಿರಪ್ಪ ಮೂರು ಮಂದಿ.
ಮತ್ತ ಲಂಬೋದರ ಅಂತ ಹೇಳ್ರ.
ಹಾ ಹೇಳ್ತಾನ ಲಂಬೋದರ ಗಂಗಾಧರ ಗೌರಿವರ ಎಷ್ಟು ತಂದನಪ್ಪ?
ಹಾ, ಸಾವ್ಕಾಸ ನೀ ಸಾವ್ಕಾಸ. ಅದಕ್ಕ ಈ ಗಣಪತಿ ದೊಡ್ಡವ ಅಂತ ಹೇಳ್ರಿ.
ಹಾ ಹೇಳ್ತಾನ್ರ.
ಗಣಪತಿನ ವರ್ಷಕ್ಕೊಮ್ಮೆ ಮನಿ ಒಳಗ ತರಬೇಕಾದ್ರ ಏನ್ ಅಂಗಿ ದರಿಬ್ಯಾಗ ತರಂಗಿಲ್ಲ, ದೋತ್ರ ಪಡಾಳಿ ಒಳಗ ತರಂಗಿಲ್ಲ, ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಏನ್ ಮಾಡ್ತಾರೋ? ಇಲ್ಲ ಇಲ್ಲ. ಹೌದಾ?
ಈ ಗಣಪತಿ ಬರ್ಬೇಕಾದ್ರ ಹೇಳ್ರಿ ಹೆಸರು ಬರ್ದರಿ.
ಹೆಂಗ ಬರ್ತಾನ್ರಿ? ಹೇಳ್ತಾನು.
ಗಣಪತಿನೇ ದೊಡ್ಡವ ಅಂತ ಹೇಳ್ಬೇಕಾದ್ರ ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರ ಹಂಗ ಇಲ್ಲ.
ಹಾ ಹೆಂಗ್ರಿ?
ಅಲ್ಲಾದ್ರೂ ಅವನ ಚಾರ್ಜ್ ಬೇಕ.
ಏ ಮೊದಲ ಅವಂದ ಐತಿ ಅಲ್ಲಿ.
ಹೆಂಗ ಗಣಪತಿನ ತರಬೇಕಾದ್ರ ಏನೊಂದು ಅಂಗಿ ದರಿಬ್ಯಾಗ ತರಂಗಿಲ್ಲ, ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಹೆಂಗ್ರಿ? ಇಲ್ಲ. ಅಲ್ಲಿ ಇಲ್ಲ. ಅಲ್ಲಿ ಇಲ್ಲ.
ಮೌಲಕಕ್ಕ ನಿಮ್ಮ ಗಣಪತಿನ ತರಬೇಕಾದ್ರ ನಮ್ಮ ಅವಂದು ಒಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರ ಒಂದು ಕುಬಸ್ಕಣರೇ ಬೇಕ.
ಏ ಬೇಕಾ ಯಾವ ಯಾವತ್ತು ಬೇಕ.
ನನ್ನ ಚಾರ್ಜ್ ನಿಮ್ಮ ತಲೆ ಮ್ಯಾಗ ಇರ್ಬೇಕ.
ಸದಾಕಾಲ ಮೂರು ಮಂದಿ ಮೇಲೆ ಇರ್ಲಿ.
ಹಾ, ಸೂರ್ಯ ಚಂದ್ರ ಮೂಡಲಿ ಮುಣಗಲಿ ಇರು ತನಕ ನಮ್ಮ ಆಶೀರ್ವಾದ ತಲೆ ಮ್ಯಾಲ ಬೇಕ.
ಹೌದವ?
ಆಕಿನ ಬಿಟ್ರ ಮತ್ತೊಂದ್ರೊಳಗ ಬರ್ಲಾಕ ಸಾಧ್ಯನ ಇಲ್ಲ.
ಸಾಧ್ಯನೇ ಇಲ್ಲಲ್ಲ.
ಇಲ್ಲ ಅದ್ಯಾಕ ಅದಿತ್ತು ನಿಮ್ಮ ಅವನ ಜಂಪರ್ ಬ್ಯಾಡ ನಮಗ, ನಮ್ಮ ಅಪ್ಪನ ಅಂಗ್ಯಾಗ ತರ್ತೀವತ್ತು ಮುಂದಿನ ವರ್ಷ ತಗೊಂಡು ಬರ್ರಿ.
ಹಾ ತಗೊಂಬರ್ರಿಪ್ಪ ಮುಂದಿನ.
ಆಯ್ತಿನ ಹೆಚ್ಚು ಕಮ್ಮಿ ಚಾಲು ಆತನ ಗಣ ಗಣಪತಿ ಸುದ್ದಿ ಬರ್ಲಾಕ ಚಾಲು ಆಗ್ತತಿನ.
ಹಾ ಚಾಲು ಆಗ್ತದ್ರಲ್ಲ ಮುಂದಿನ.
ಅದಕ್ಕ ಹಂಗೇನ್ ಇರಂಗಿಲ್ಲಪ್ಪ.
ಹಾ ಹಂಗಿಲ್ಲದು.
ಎಲ್ಲ ಅಪ್ಪನ ಮಾಡ್ಯಾನ ಅಪ್ಪನ ಮಾಡ್ಯಾನ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದ್ರಿ.
ಹಾ ಹೇಳನ್ರಲ್ಲ.
ಯಾರಿಗೇನು ಕೊಟ್ಟ ನಿಮ್ ಪರಮಾತ್ಮ?
ಏನ್ ಕೊಡ್ತಾನ ಅವ? ಕೈಯಲ್ಲಿ ಕಾಯಲಿಲ್ಲ.
ಅಲ್ಲ, ಅವನ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ ಅರಿವಿಲ್ಲ, ಸರದ ಕುತ್ತನಂದ್ರಾಗ ಏನ ಜಾಗ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಬಟ್ ಅರಿವಿಲ್ಲ, ಮೈ ಎಲ್ಲ ಬೂದಿ ಬಡ್ಕೊಂಡ ಕೊಳ್ಳಾಗ ಒಂದು ಹಾವಾಸು ತಗೊಂಡ ಸುಡಗಾಡ್ದಾಗ ಇರುವಂತ ಈ ಪರಮಾತ್ಮ ನನಗೇನು ಕೊಡ್ತಾನ ಉಪಾಯವ?
ಹಾ ಇಲ್ಲ. ಜಾಗನೂ ಇಲ್ಲ. ಇಲ್ಲಲ್ಲ. ಅವೇನು ಕೊಡ್ತಾನವ ಪರಮಾತ್ಮ?
ಕೊಡುವುದಾಗದ ನಿಂದ ಅಲ್ಲ, ಬೇಡುದಾಗದ ನಿಂದ, ಕೊಡುವುದಾಗದ ನಂದ.
ಅವಂಗ ಉಟ್ಕೊಳಕ್ ಏನೂ ಇಲ್ಲ. ಹಾ ಹೆಂಗ್ರಿ?
ಹೆಂಗ ಈಗ ಹೊರಗ ನೋಡ್ರಿ ನೀವು ಜನರಲ್ ಒಳಗ ಭಿಕ್ಷುಕ ಬಂದಿರ್ತಾನ, ಬಂದವೇನತ್ತಾನು?
ಹೆಂಗ್ ಬೇಡ್ತಾನು? ಹಾ ಹೆಂಗ್ರಿ? ಹಾ ಬರ್ತಾನ್ರಲ್ಲ. ಏನಂತ?
ಯಾವಂತೂ ಅನ್ನ ನೀಡ್ರಿ ಅತ್ತಾನವ.
ಹಾ ಭಿಕ್ಷುಗಿ ಕೇಳ್ತಲ್ಲ.
ಏನ ಯಾವಂತೂ ಅನ್ನ ನೀಡ್ರಿ, ಯಪ್ಪ ನೀಡ್ರಿ ಅತ್ತಾನ.
ಹೌದಲ್ಲ? ಇಲ್ಲ.
ಯಪ್ಪ ಅಂದ್ರ ಗಪ್ಪ, ಅವ್ವ ಅಂದ್ರ ಅಟ ಜೋಳಿಗೆ ತುಂಬ್ತದ್ರಿಪ್ಪ.
ಹೌದು ಹೌದು
ಯವ್ವ ಬರಬೇಕು ಬಾಯಿಗೆ.
ಹೌದ.
ಅದಕ್ಕ ಈ ದಾನ ಧರ್ಮ ನನ್ನವರು ತನ್ನವ್ರ ದೊಡ್ಡವರು ಸಣ್ಣವ್ರು ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕು?
ಹಾ ತಾಯಿ ಬೇಕು.
ಮನೆ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದವ.
ನಿನಗಾದ್ರೂ ಗುರು ಬೇಕು, ಗುರುವಿಗಾದ್ರೂ ಗುರು ಬೇಕ.
ಬೇಕಾ ಅವಂಗೂ
ಗುರುವಿನ ಗುರು ಪರಮ ಗುರು, ಗುರುತಾಯಿನ ಗುರು, ಗುರು ಬೇಕ.
ಗುರುತಾಯಿ. ಹೌದು ಹೌದಲ್ಲ.
ಆಕಿನ ಬಿಟ್ರ ಜಾಗನ ಇಲ್ಲ.
ಯಾಕಿಲ್ಲ ತಂಗಿ?
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತ ಹೇಳ್ತಾರ್ರಿ?
ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಹೌದಲ್ಲ.
ಏ ನಿಮ್ಮ ದೇವರ ಪಾಲ.